ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಶಾಸಕರು ಕೇಳಿದರೆ ವ್ಯಾಪಾರಸ್ಥರಿಗೆ ಟ್ರೇಡ್ ಲೈಸೆನ್ಸ್ ಪಡೆಯುವುದು ಕಡ್ಡಾಯ ಅಂತ. ಹೌದು ಸಭಾಧ್ಯಕ್ಷರೇ, ಇದು ಕಡ್ಡಾಯ. ಇದು it's A compulsory. ಯಾವುದೇ ವ್ಯಾಪಾರ ವಹಿವಾಟು ಮಾಡುವಂಥವ್ರಿದ್ರೆ ಅವ್ರಿಗೆ ಟ್ರೇಡ್ ಲೈಸೆನ್ಸ್ ತಗೋಬೇಕಾಗಿರೋದು ಅವ್ರ ಕರ್ತವ್ಯ ಆಗಿರ್ತದೆ. ಅದನ್ನು ಇಶ್ಯೂ ಮಾಡೋದು ನಮ್ಮ ಜವಾಬ್ದಾರಿ ಆಗಿರ್ತದೆ ಸಭಾಧ್ಯಕ್ಷರೇ. ಆದ್ರಿಂದ ಅದು ಕಂಪಲ್ಸರಿ ಸಭಾಧ್ಯಕ್ಷರೇ. ಮತ್ತೆ ಈ ಕೇಳಿದರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈಗ ಬೇರೆ ಬೇರೆ ತರ ಟ್ಯಾಕ್ಸಸ್ ಕಲೆಕ್ಟ್ ಮಾಡ್ತಾ ಇದ್ವಿ ಸಭಾಧ್ಯಕ್ಷರೇ. ಅದಕ್ಕೇನೆ ಮಿನಿಮಮ್ ಮತ್ತೆ ಮ್ಯಾಕ್ಸಿಮಮ್ ಅಂತ ಹೇಳ್ಬಿಟ್ಟು ಹೊಸದಾಗಿ ರೂಲ್ಸ್ ಮಾಡಕ್ ಕೊಟ್ಟಿದ್ವಿ ಸಭಾಧ್ಯಕ್ಷರೇ. ನನ್ನ ಪ್ರಕಾರ ಈ ಸೆಷನಲ್ಲೇ ಅದು ಬರ್ಬೋದು ಸಭಾಧ್ಯಕ್ಷ. ಹೌಸಲ್ಲಿ ಅದು ಲೇ ಮಾಡ್ತೀವಿ ಸಭಾಧ್ಯಕ್ಷ. ಯಾವ ಮಹಾನಗರ ಪಾಲಿಕೆಗಳಲ್ಲಿ ಎಷ್ಟು ದೊಡ್ಡ ಮಹಾನಗರ ಪಾಲಿಕೆಗಳು ಇರ್ತದೆ, ಅದಕ್ಕೆ ಜಾಸ್ತಿ ಟ್ಯಾಕ್ಸ್ ಶುಲ್ಕ ವಿಧಿಸುವಂಥದ್ದು. ಮತ್ತೆ ಸಣ್ಣ ಸಣ್ಣ ಊರುಗಳು, ಪುರಸಭೆಗಳು, ನಗರಸಭೆಗಳಿದ್ರೆ ಅವಕ್ಕೆ ಕಡಿಮೆ ಟ್ಯಾಕ್ಸ್ ಕೊಡುವಂಥದ್ದು ಈ ರೂಲ್ಸ್ ನಾವು ಮಾಡ್ತಾ ಇದೀವಿ ಸಭಾಧ್ಯಕ್ಷ. ಇವಾಗ ಅದನ್ನ ಈ ಸೆಷನ್ಗೆ ನಾವು ತಗೊಬರ್ತೀವಿ ಸಭಾಧ್ಯಕ್ಷ. ಮತ್ತೆ ಟ್ರೇಡ್ ಲೈಸೆನ್ಸ್ ದೊರೆಯುವ ಪ್ರಕ್ರಿಯೆಯಲ್ಲಿ ಏನಾದರೂ ವಿಳಂಬ ಆಗ್ತಾ ಇದೆ ಅಂತ ಕೇಳಿದ್ದಾರೆ ಸಭಾಧ್ಯಕ್ಷ. ನಾವು ಸಕಾಲ ಅಂತ ಒಂದು ಹೊಸ ಸ್ಕೀಮ್ ಮಾಡಿದ್ವಿ ಸಭಾಧ್ಯಕ್ಷ. ಯಾವ ಅಂಗಡಿ ಮಾಲೀಕ ಯಾರಿಗೆ ಪರವಾನಗಿ ಬೇಕಾಗಿರ್ತದೆ ಅವರು ನಾವು ಕೇಳಿದಂಥ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ಬೇಕಾಗ್ತದೆ ಸಭಾಧ್ಯಕ್ಷ. ಅವರು ಡಾಕ್ಯುಮೆಂಟ್ಸು ಸಂಪೂರ್ಣವಾಗಿ ಕೊಟ್ಟಂತಹ ದಿನದಿಂದ 15 ದಿನಗಳ ಒಳಗಡೆ ಅವರಿಗೆ ನಾವು ಲೈಸೆನ್ಸನ್ನ ಇಶ್ಯೂ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಸೊ ಆದ್ರಿಂದ ಈ ಯಾವುದು ವಿಳಂಬ ಭ್ರಷ್ಟಾಚಾರ ಪ್ರಕರಣಗಳು ಯಾವುದಂತೂ ರಿಜಿಸ್ಟರ್ ಆಗಿರಲ್ಲ, ಸರ್ಕಾರದ ಗಮನಕ್ಕೆ ಯಾವುದು ಈವರೆಗೂ ಬಂದಿಲ್ಲ ಸಭಾಧ್ಯಕ್ಷರೇ. ನಾನು ಹೇಳ್ಬಿಡ್ತೀನಿ ಸರ್ ಕಂಪ್ಲೀಟ್. ಮತ್ತೆ ಆದಂತ ಸಭಾಧ್ಯಕ್ಷರೇ, ಲಾಸ್ಟಲ್ಲಿ ಏನು ಕೇಳಿದ್ದಾರೆ ಸಭಾಧ್ಯಕ್ಷ, ಅದೇ ಭಿನ್ನವಾಗಿ ಅದು ನಾನು ಆನ್ಸರ್ ಹೇಳಿದ್ದೀನಿ ಸಭಾಧ್ಯಕ್ಷರೇ. ಆಯಾ ನಗರಗಳಿಗೆ ಅನುಗುಣವಾಗಿ ನಮ್ಮ ಸೋರ್ಸಸ್ ಅನುಗುಣವಾಗಿ ಮಿನಿಮಮ್ ಅಥವಾ ಮ್ಯಾಕ್ಸಿಮಮ್ ಎರಡೂ ಮಾಡಿ ಅದನ್ನು ಈ ಮೊನ್ನೆ ಕ್ಯಾಬಿನೆಟಲ್ಲಿ ಪಾಸ್ ಆಗಿದೆ ಸಭಾಧ್ಯಕ್ಷರೇ. ಈ ಹೌಸಲ್ಲೇ ತಮ್ಮ ಮುಂದೆ ಅದನ್ನ ಮಾಡಿ ತಮಗೆ ಅನುಮೋದನೆ ತಗೊಂಡು ಅದನ್ನು ರೂಲ್ಸ್ ಮಾಡಿ ಅಮೆಂಡ್ ಮಾಡ್ತೀವಿ.